ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು. ನಮ್ಮೂರಿನ ಮತ್ತೊಂದು ಅದ್ಭುತ ಜಾಗಕ್ಕೆ ನಿಮ್ಮನ್ನು ಕೊಂಡೊಯ್ಯಲು ನಾ ಇಂದು ನಿಮ್ಮ ಮುಂದೆ. ಇವತ್ತು ನಾ ಹೇಳ ಹೊರಟಿರುವುದು ನಮ್ಮೂರ ಹೆಮ್ಮೆಯ ಮೊಟ್ಟ ಮೊದಲ ಬಯಲು ರಂಗಮಂದಿರದ ಬಗ್ಗೆ. ಈ ಸ್ಥಳವಿರುವುದು ಪರಿಚಯ ಪಾಂಬೂರಿನ ಕಾರ್ಯದರ್ಶಿಯಾದ ಪ್ರಕಾಶ್ ನೊರೊನ್ನರವರ ನಿವಾಸದ ಬಳಿ. ಅಂದರೆ ಪಾಂಬೂರು ಪೋಸ್ಟ್ ಆಫೀಸ್ನಿಂದ ನೇರ ಮೂಡುಬೆಳ್ಳೆ ಮಾರ್ಗದ ಹಂಡ್ರೆಡ್ ಮೀಟರ್ ದೂರದಲ್ಲಿದೆ. ಒಂದು ವೇಳೆ ನೀವು ರಂಗಭೂಮಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಲು ಬಯಸುವವರಾಗಿದ್ದರೆ ಈ ಸ್ಥಳಕ್ಕೆ ನಾಟಕ ನಡೆಯುವ ಸಂದರ್ಭದಲ್ಲಿ ಒಮ್ಮೆ ಭೇಟಿ ನೀಡಲೇಬೇಕು. ಯಾಕೆಂದರೆ ಪರಿಚಯ ಒಂದು ಅದ್ಭುತ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿದೆ. ಇದರಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನ ಒಂದಾಗಿ ಕನ್ನಡ, ತುಳು, ಕೊಂಕಣಿ ಹೀಗೆ ಹಲವಾರು ಭಾಷೆಗಳಲ್ಲಿ ನಾಟಕ ಪ್ರದರ್ಶಿಸುತ್ತಾರೆ. ಪ್ರಕೃತಿಯ ನಡುವಿನ ಈ ರಂಗಭೂಮಿ ಪರಿಚಯ ಪಾಂಬೂರು ಎರಡು ಸಾವಿರದ ಹನ್ನೆರಡರಲ್ಲಿ ಉಡುಪಿ ಜಿಲ್ಲೆಯ ಪಾಂಬೂರು ಗ್ರಾಮದಲ್ಲಿ ಸ್ಥಾಪಿಸಲ್ಪಟ್ಟ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಸಂಘಟನೆಯಾಗಿದೆ. ಇದು ಕಲೆ, ಸಂಸ್ಕೃತಿ ಮತ್ತು ಸಾಮಾಜಿಕ ಜಾಗೃತಿಯನ್ನು ಬೆಳೆಸುವ ಗುರಿಯನ್ನು ಹೊಂದಿದೆ. ಹಾಗೆಯೇ ಕಲಾವಿದರು, ಬರಹಗಾರರು, ಸಾಂಸ್ಕೃತಿಕ ಉತ್ಸಾಹಿಗಳ ಗುಂಪಿನಿಂದ ಸ್ಥಾಪಿಸಲ್ಪಟ್ಟ ಈ ಪರಿಚಯ ಗ್ರಾಮೀಣ ಪ್ರದೇಶದಲ್ಲಿರುವ ಹೆಚ್ಚಾಗಿ ಗಮನಕ್ಕೆ ಬಾರದ ಸಾಹಿತ್ಯ ಪ್ರತಿಭೆಗಳನ್ನು ಗುರುತಿಸಲು, ಪ್ರೋತ್ಸಾಹಿಸಲು ಮತ್ತು ಪ್ರದರ್ಶಿಸಲು ಒಂದು ವೇದಿಕೆಯಾಗಿ ಹೊರಹೊಮ್ಮಿದೆ. ಪ್ರಾರಂಭದಿಂದಲೂ ಈ ಪರಿಚಯ ಸಂಸ್ಥೆಯು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಸಾಹಿತ್ಯ ಸಭೆಗಳನ್ನು ಹಾಗೂ ಪುಸ್ತಕ ಬಿಡುಗಡೆಯನ್ನು, ರಂಗಭೂಮಿ ಚಟುವಟಿಕೆಗಳನ್ನು, ಅನೇಕ ಸಂಗೀತ ಕಚೇರಿಗಳನ್ನು ಮತ್ತು ಸಾಮಾಜಿಕ ಸಮಸ್ಯೆಗಳ ಕುರಿತು ಚರ್ಚೆಯನ್ನು ಮಾಡುತ್ತಾ ಬಂದಿದೆ. ಅಷ್ಟು ಮಾತ್ರವಲ್ಲದೆ ಮೌಲ್ಯಾಧಾರಿತ ಸಾಂಸ್ಕೃತಿಕ ಶಿಕ್ಷಣದ ಮೇಲೆ ಹೆಚ್ಚು ಒತ್ತನ್ನು ಕೊಟ್ಟಿದೆ. ಪ್ರಕೃತಿ ಇಲ್ಲದೆ ಮಾನವನ ಜೀವನ ಅಸಾಧ್ಯ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬಾಳುವುದೇ ಮಾನವನ ಉಳಿವಿಗೆ ಏಕೈಕ ಮಾರ್ಗ. ಅದೇ ರೀತಿ ಪ್ರಕೃತಿಯ ಮಡಿಲಿನಲ್ಲಿರುವ ಈ ಪರಿಚಯ ಪಾಂಬೂರು ತನ್ನ ಅರ್ಥಪೂರ್ಣ ಸೇವೆಯ ಮೂಲಕ ಉತ್ತಮ ಸಾಂಸ್ಕೃತಿಕ ಚಳುವಳಿಯಾಗಿ ಮುನ್ನುಗ್ಗುತ್ತಿದೆ. ಈ ಪ್ರಕೃತಿ ಸೌಂದರ್ಯವು ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಹಾಗೂ ಸ್ಫೂರ್ತಿಯನ್ನು ನೀಡುತ್ತಿದೆ. ನನಗಿಲ್ಲಿ ಗಾಢವಾಗಿ ಇಷ್ಟವಾದ ವಿಷಯವೇನೆಂದರೆ ಇಲ್ಲಿಯ ಕಾರ್ಯಕ್ರಮದ ಸಮಯ ನಿರ್ವಹಣೆ. ಯಾರು ಬರಲಿ ಬಾರದಿರಲಿ, ಎಲ್ಲ ಪ್ರದರ್ಶನಗಳು ಸಮಯಕ್ಕೆ ಸರಿಯಾಗಿ ಪ್ರಾರಂಭವಾಗುತ್ತದೆ. ಇಂತಹ ಸನ್ನಿವೇಶಗಳು ಕಣ್ಣಿಗೆ ಕಾಣಸಿಗುವುದು ಬಹಳ ಅಪರೂಪವೇ. ಇಂತಹ ನಾಟಕಗಳು ನಮ್ಮೀ ಹೃದಯಕ್ಕೆ ತುಂಬ ಹತ್ತಿರವಾಗುತ್ತದೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಈಗಿನ ಕಾಲದಲ್ಲಿ ಅಂದವಾಗಿ ಇರುವವಳು ಯಾರಿಗೂ ಬೇಕಾದರೂ ಸಿಗಬಹುದು, ಆದರೆ ಹೊಂದಿಕೊಂಡು ಹೋಗುವವಳು ಪುಣ್ಯವಂತರಿಗೆ ಮಾತ್ರ ಸಿಗುವುದು ಹೇಳುತ್ತಾರೆ. ಹಾಗೆಯೇ ನಾಟಕಗಳನ್ನು ಈಗಿನ ಕಾಲದಲ್ಲಿ ಎಲ್ಲೂ ಬೇಕಾದರೂ ನೋಡಬಹುದು, ಆದರೆ ಇಂತಹ ಅರ್ಥಪೂರ್ಣ ನಾಟಕಗಳನ್ನು ನೋಡಬೇಕಾದರೆ ನಾವು ಪುಣ್ಯನೇ ಮಾಡಿರಬೇಕು. ಏನಂತೀರಾ? ಮುಂದಿನ ಮತ್ತೊಂದು ನೈಜ ಕಥೆಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.